ತಹಶೀಲ್ದಾರ್ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ದಲಿತರ ಕುಂದುಕೊರತೆ ಸಭೆ ಜರುಗಿಸಿ ಮಾತನಾಡಿದ ತಹಶೀಲ್ದಾರ್ ಯಲ್ಲಪ್ಪ ಗೋಣೆನವರು, ಕಲಘಟಗಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ತಹಶೀಲ್ದಾರ್ ನೇತೃತ್ವದಲ್ಲಿ ಜರುಗಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ದಲಿತರಿಗೆ ಭೂರಹಿತ ತಪ್ಪಿಸಲು ಸಲುವಾಗಿ ದಲಿತರಿಗೆ ಸರ್ಕಾರವು ಜಮೀನು ಮಂಜೂರು ಮಾಡಿದೆ. ಜಮೀನನ್ನ ಮೇಲ್ವರ್ಗದವರು ವಶಪಡಿಸಿಕೊಂಡ್ರೆ ಅಂತಹ ಜಮೀನಲ್ಲಿ ಯಾರಾದರೂ ತೊಂದರೆ ಪಡಿಸ್ತಾ ಇದ್ದರೆ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲು ಮಾಡಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು. ದಲಿತರ ಕುಂದುಕೊರತೆಗಳ ಸಭೆಯಲ್ಲಿ ತಹಶೀಲ್ದಾರ್ ಯಲ್ಲಪ್ಪ ಗೋಣೆನವರು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡ ಪರಶುರಾಮ್ ಸುತಗಟ್ಟಿ, ಮಂಗಲಪ್ಪ ಲಮಾಣಿ ಹಾಗೂ ಅನೇಕ ದಲಿತ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದರು. ವರದಿ ಮಾರುತಿ ಲಮಾಣಿ.
ಹಾಂ ಸರ್.
ಹಂಗೇನಾರ ಮಂಜೂರು ಆಯ್ತಪ್ಪ ಅಂತಂದ್ರೆ ಅದನ್ನ ಮಾರ್ಬೇಕಪ್ಪ ಅಂದ್ರೆ ಮಿನಿಮಮ್ 25 ವರ್ಷ. ಅವ 25 ವರ್ಷ ಇನ್ನೊಬ್ರಿಗೆ ಮಾರಕ್ಕೆ ಅವಕಾಶ ಇಲ್ಲ. 25 ವರ್ಷ ನಂತರ ಮಾರ್ಲಿಕ್ಕೆ ಅವಕಾಶ ಇದೆ. ಅದು ಹಳೆ ಷರತ್ತು ಅಂತ ಮಾಡ್ತೇವೆ ನಮ್ಮಲ್ಲಿ, ಹಳೆ ಷರತ್ತು ಆಗ್ಬೇಕು.
ಅಲ್ಲ. ಅಲ್ಲ ಹ್ಞೂ.
ಇದು ಒಂದು. ಒಂದು ವೇಳೆ ಏನು LGL grant ಮಾಡ್ತೇವೆ ನಾವು ಭೂಮಿನ, ಅವ SC ಅಥವಾ ST ಇದ್ನಪ್ಪ ಅಂತಂದ್ರೆ ಅವಂಗ ಮಾರಕ್ಕೆ ಅವಕಾಶನೇ ಇಲ್ಲ ಅಂಟಿಲ್ ಅನ್ಲೆಸ್ ಅವ ಗೌರ್ಮೆಂಟಿಂದ ಪ್ರಿಯಾರ್ ಪರ್ಮಿಷನ್ ತಗೋಬೇಕು.
ಪರ್ಮಿಷನ್ ತಗೋಬೇಕು ಸರ್.
ಗೌರ್ಮೆಂಟಿಂದ ಪೂರ್ವಾನುಮತಿ ಪಡೆದ ಹೊರತು ಅವ ಇನ್ನು ಮಾರೋಂಗಿಲ್ಲ.
ಮಾಡವ ಇಂಥ.
ಸರ್ಕಾರದ ಉದ್ದೇಶ ಏನಂದ್ರ, ಈಗ ಅವ್ನ ಜಮೀನೇ ಇಲ್ಲ ಅಂದ್ರೆ ನಾವು ಜಮೀನು ಮಾಡೇವಿ, ಮಂಜೂರು ಮಾಡೈತಿ, ಮತ್ತೆ ಅವ್ ಮಾರಿದಂದ್ರೆ ಮತ್ತೆ ಅವ್ನ ಜಮೀನು ಇರಲಿಲ್ಲ.
ಹಾಂ ಸರ್. ಹಾಂ. ಹಾಂ ಸರ್. ಹಾಂ.
ಭೂರಹಿತರು ಇರಬಾರ್ದು ಅನ್ನೋ ಸರ್ಕಾರದ ಉದ್ದೇಶ.
ಹಾಂ ಸರ್.
ಹಂಗ ಕಾರಣಕ್ಕಾಗಿ ಮಂಜೂರು ಮಾಡಿರೋದ್ರಿಂದ ಅವ್ನು ಮಾರಬಾರ್ದು ಅದನ್ನ ಅಂತ. ಒಂದು ವೇಳೆ ಇನ್ನ ಕಾನೂನು ಹೆಂಗೈತಿ ಅಂತ ಹೇಳ್ತೇನೆ ಕೇಳಿ ನಿಮ್ಗೆ. ಒಂದು 50 ವರ್ಷದಿಂದ ಯಾರೋ ಒಬ್ರು SC ST ಜಮೀನಿಗೆ ಮನುಷ್ಯಾಗ ಮಂಜೂರಾಗಿರ್ತಾರೆ ಜಮೀನು, 50 ವರ್ಷದಿಂದ ಮಂಜೂರಾಗಿದ್ದು ಗೊತ್ತಿಲ್ಲ ಅದು. ಹೌದಾ? ಅವ ಏನು ಮಾಡ್ದ, ಅವ್ನ ಮಗ ಮೊಮ್ಮಗ ಇದ್ರು, ಅವ ಒಂದು 25-30 ವರ್ಷದಿಂದ ಇನ್ನೊಬ್ಬ ಯಾರೋ ಇನ್ನೊಬ್ಬ ನಿಂಗಪ್ಪ ಮಾರಿದವ. ಅವ SC ಅಲ್ಲ ಅಥವಾ STನೂ ಅಲ್ಲ, ಏನೋ ಅಲ್ಲ, ಅವ ಮಾರಿದ. ಅವ ಏನು ಮಾಡ್ದ, ಮತ್ತೊಂದು 5-6 ವರ್ಷ ಮಾಡಿದ, ಅವ ಇನ್ನೊಬ್ಬನ ಮಾರಿದ, ಬರ್ರಿ ಇನ್ನೊಬ್ಬನಿಗೆ ಮಾರಿದವ. ಹಂಗೊಂದು 3-4 ಮಂದಿ ಮಾರ್ಕೊಂಡ್ರೆ ಅನ್ಕೋರಿ. ಈಗೇನು ಒರಿಜಿನಲ್ ಓನರ್ ಇದ್ದಲ್ಲ ಮಾರಾಕ್ ಕೊಟ್ಟಿದ್ದ, ಮಂಜೂರಾಗಿತ್ತಲ್ಲ, ಅವನ ಮೊಮ್ಮಗನ ಯಾರ ಮರಿ ಮೊಮ್ಮಗ ಇವಾಗ ಇವತ್ತೇನು ಗೊತ್ತಾತು, ನಮ್ಮ ಅಜ್ಜನ ಒಂದು ಯಾವ್ದೋ ಆಸ್ತಿ ಇತ್ತು, ಅವ ಮುತ್ತಾತ ಯಾರೋ ಇದ್ದಾನ ಅವನ ಆಸ್ತಿ, ಅದು ಆಸ್ತಿ SC ಅಂತ ಮಂಜೂರಾಗಿದ್ದದ, ಇವತ್ತು ಬೇರೆಯವ್ರಿಗೆ ಮಾರ್ಯಾರ ಅಂದ್ರೆ ಅವ ಏನಾರ ದಾವಾ ಹಾಕಿದಂದ್ರ ಒಳ್ಳೆ ಅವನಿಗೆ ಕೊಡಿಸ್ತಾರ ಅದನ್ನ.
ಈ ಸೇಮ್ ಪ್ರೊಸೀಜರ್ ಸರ್ ನಾವೀಗ ಆಗಿರೋದು.
ಕಾನೂನು ಹೆಂಗೈತಿ ಅಂದ್ರ ಒಳ್ಳೆ ಅದನ್ನ ಕಸದ ಇವನಿಗೆ ಕೊಡ್ತಾರ, ಅವ ಮಾರಾಕ್ ತಗೊಂಡು ನಾವು ಸತ್ತಲ್ಲಿಗೆ ಆ ಸಂಬಂಧ ಇಲ್ಲ ನಮ್ಗೆ. ಭೂರಹಿತರು SC ST ಜನ ಅಂದ್ರೆ ಭೂರಹಿತರು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅವ್ರ ರಕ್ಷಣೆಗಾಗಿ ಮಾಡಿದ ಕಾನೂನು ಇದೆ PTCL, prohibition of certain sir transfer of certain lands. ಅದು ಕೆಲವು ಭೂಮಿಗಳ ವರ್ಗಾವಣಾ ನಿಷೇಧ ಕಾಯ್ದೆ.
ಪರಭಾರ ನಿಷೇಧ ಕಾಯ್ದೆ ಸರ್.
ಪರಭಾರ ವರ್ಗಾವಣೆ.
ಪರಭಾರ ನಿಷೇಧ ಕಾಯ್ದೆ. ಹಾಂ, ಪರಭಾರ ವರ್ಗಾವಣೆ ನಿಷೇಧ ಕಾಯ್ದೆ.
ಪರಭಾರ ವರ್ಗಾವಣೆ ನಿಷೇಧ ಕಾಯ್ದೆ. ಆ ಕಾಯ್ದೆಗಳು ಬರ್ತೈತಿಲ್ಲ. ಹಿಂಗಾಗಿ ಕಾನೂನು SC ST ಜನಾಂಗದವ್ರಿಗೆ ರಕ್ಷಣೆ ಕೊಡ್ತಕ್ಕಂಥ ಕಾನೂನು.
ಯಾವುದೇ ಬೇಕಾದ ಟೈಮ್.
ಏನಂದ್ರ ಯಾವ ಕಾರಣಕ್ಕೂ ಅವ್ರಿಗೆ ಮಂಜೂರಾದ ಜಮೀನು ಇನ್ನೊಬ್ರಿಗೆ ಹೋಗಬಾರ್ದು. ಇಷ್ಟೆಲ್ಲ ಕಾನೂನಿನಿಂದ ಹಂಗೇನಾದ್ರು ಡಿಸ್ಟರ್ಬೆನ್ಸು ಮಾಡಿದ್ರಿ ಅಂತಂದ್ರೆ ಸರ್ಕಾರ ಅದನ್ನು ತೀಕ್ಷ್ಣವಾಗಿ ಪರಿಗಣಿಸುತ್ತೆ, ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುತ್ತೆ. ಅಂಥವೇನಾರ ಇದ್ರೆ ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿಸಿ ನೇರವಾಗಿ. ಮುಂದೆ.
ಓಕೆ ಸರ್, ಅದೇ ಸರ್ PTC land, ಅದೇ ಲ್ಯಾಂಡ್ ಸರ್, ನಾವು ಸೇಮ್ ಸರ್ಕಾರದಿಂದ ಮಂಜೂರಾಗಿರೋ ಜಮೀನೇ ಸರ್.
ಲ್ಯಾಂಡ್ ಅಂದ್ರೆ ಅದು ಏನು ಯಾವ ಕಾಲದಿಂದ?
ಆಯ್ತು ಆಯ್ತು ಸರ್, ಆಯಿತು ಸರ್, ನಾವು ಅದ್ರ ಬಗ್ಗೆ ನಾವು ಕ್ರಮ ಹೇಳ್ತೇನೆ. ಸಾಹೇಬರು ಬಂದ್ರೆ ಸರ್, ಅವ್ರಿಗೆ ಬೇಕಾದ್ರೆ ನಾವು ಹೇಳ್ತೇವೆ. ಹಾಂ.
ನೆಕ್ಸ್ಟ್ ಇರ್ಬೋದು, ಇನ್ನೊಂದು ಯಾವ್ದೇ ಜಾತಿ ಇರ್ಬೋದು, ಕೊಟ್ರೆ ಅವ್ರ ಮೇಲೆ FIR ಮಾಡಬೇಕು. ಅವ್ರಿಗೆ ಸಾಬೀತಾದ್ರೆ 6 ತಿಂಗಳು ಜೈಲು ಶಿಕ್ಷೆ ಐತೆ, ಮಿನಿಮಮ್ 6 ತಿಂಗಳ ಜೈಲು ಶಿಕ್ಷೆ ಐತೆ. ಹಂಗಾಗಿ ಇದು ಕಾನೂನಾಗ ಇರೋದ್ರಿಂದ FIR ಮಾಡ್ಲಿಕ್ಕೆ ಇರಕ್ಕಂತೂ ಅವಕಾಶನೇ ಇಲ್ಲ ನಮ್ಗೆ. ಅದು ಪ್ರೂವ್ ಆದ್ರೆ FIR automatically ಆಗತ್ತೆ. ಜಾರಿ ದಳದವ್ರು ಬಂದು ಮಾಡ್ತಾರೆ ಅದನ್ನ.
ಈಗ ನಾವು ಅದನ್ನು ಆಫೀಸರ್ ಸರ್, ಅವ್ರ RD.
FIR ಮಾಡೋದು ಮೇಡಮ್ ಏನು ಗೊತ್ತಲ್ರಿ, FIR ಮಾಡೋದು ಈ ಜಾರಿ ದಳದವ್ರು ಇದಾರೆ, ಇಂಪ್ಲಿಮೆಂಟ್ ಯಾರು ಬರ್ತಾರೆ? DC ಅರ್ಜಿ ಬಂದು ಮಾಡ್ತಾರೆ ಅದನ್ನ. FIRನ ನಾವು ರಿಪೋರ್ಟ್ ಅವ್ರಿಗೆ ಕೊಡ್ತೇವೆ, ಅವರು FIR ಮಾಡ್ತಾರೆ ಅವ್ರನ್ನ.
ಆಯ್ತು.
ಹಾಂ.
ಜಲ್ದಿ ಕ್ರಮ ತಗೊಳ್ರಿ ಸರ್.
ಆಯ್ತು, SC ST ಅವರು SC ST
ತೊಗೊಂಡಿಲ್ಲ ಅಂತ ಕೇಳಿ ಸರ್. 2 ಡೇಸ್ ಒಳಗೆ ನೀವು ಅವರು FIR ಹಾಕಬೇಕು ಅಂತ DC ಅವರೇ ಆದೇಶ ಮಾಡಿದ್ದಾರೆ. ಮತ್ತು ನೀವು ಯಾಕೆ ಲೇಟ್ ಮಾಡ್ತಿದ್ದಾರೆ ಸರ್?
ಒಂದ್ ವರ್ಷ ಆಯ್ತು ಸರ್, ನಾನು ನಿಮ್ಗೆ
2019ರಲ್ಲಿ ಇಶ್ಯೂ ಆಗಿದೆ ಅದು.
ಈಗ ಅವರೆಲ್ಲ ಕ್ರಮ SC ST ಎಲ್ಲ ತಗೊಳತ್ತಾರ ಸರ್, ಮತ್ತೆ ನಮಗೆ
ಸೌಲಭ್ಯ ಎಲ್ಲ ತೊಗೊಂಡ್ರೆ ಈಗ ನಮ್ಮ ದಲಿತರ ಇವರಿಂದ ಎಲ್ಲ ಸೌಲಭ್ಯ ಇವ್ರು ಏನು ತಗೋಬೇಕು?
SC ST
ಇಲ್ಲ ಇಲ್ಲ, ಅವ್ರ ಮೇಲೆ ಕ್ರಮ ಅಂತೂ ಆಗತ್ರಿ ಇವ್ರ.
ಅಲ್ಲಿ
ನೀವು ಕೊಟ್ಟವ್ರಿಗೆ ಕ್ರಮ ತಗೋರಿ ಸರ್, ಕಟ್ಟೋರ್ ಮೇಲೆ ತಗೋರಿ ಸರ್ ನೀವು. ಅವ್ರ ಮೇಲೆ ಕಟ್ಟೋರ್ ಮೇಲೆ ತಗೋರಿ ಸರ್.
DC ಅವರು ಆದೇಶ ಮಾಡಿದ್ದಾರೆ ಇಮಿಡಿಯೇಟ್ಲಿ ಮಾಡಲಿ 2 ಡೇಸಲ್ಲಿ ಅಂತ.
ಮಾಡ್ತಾರೆ.
ಯಾಕ ಅದ್ರಾಗ ವಿನಿ ಸರ್ದ ಐತ್ರಿ ಸರ್ ಅದ ಸಿಗ್ನೇಚರ್.
ಹೆಸರು ಏನಂದ್ರೆ ನಕಲಿ ಜಾತಿ ಹೆಸರು ಹೆಸರು ಹೇಳಿ ಮೇಡಮ್ ನಿಮ್ದು.
ಮಾಲಾ.
ಈ ವಿಷಯ ಹೇಳಿ ಏನ?
ಈಗ SCP TSP ಅನುದಾನದೊಳಗೆ ಹಿಂದೆ ಸರ್ ಗ್ಯಾಸ್ ಸಿಲಿಂಡರ್ ಕೊಟ್ಟಿದ್ರು ಸರ್ ಅವರಿಗೆ. ಈಗ ಸುಮಾರು ಒಂದು 3-4 ವರ್ಷದಿಂದನೂ ಆ ಸಬ್ಸಿಡಿನೂ.